ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ ದೋಸ್ತರ. ಇವತ್ತು ನಾನು ಎಲ್ಲಿ ಬಂದಿನಪ್ಪ ಅಂತಂದ್ರೆ ಕಬ್ಬೂರಿಗೆ ಬಂದೇನ್ರಿ. ಹೌದ್ರಿ ದೋಸ್ತರ, ಇಲ್ಲಿ ಏನಪ್ಪ ಮಾಡ್ತಾನಂದ್ರೆ ಫೀಡ್ ಸಪ್ಲೈ ಮಾಡ್ತಾನೆ ರೀ ಹುಡುಗ. ಅದ್ರ ಜೊತೆ ಕುರಿ ಸಾಕಾಣಿಕೆ ಮಾಡ್ತಾನೆ, ಅದ್ರ ಜೊತೆ ಒಟ್ಟು ಗಿಟ್ಟೆಲ್ಲ ಸಪ್ಲೈ ಮಾಡ್ತಾನೆ. ನೀವೇನಾರ ಇವನ ಜೊತೆ ಫೀಡ್ ತೊಗೊಂಡ್ರಪ್ಪ ಅಂತ 100% ರಿಸಲ್ಟ್ ಸಿಗ್ತೈತಿ. ನೋಡ್ಬೋದು, ಅವನೇ ಖುದ್ದು ತಯಾರು ಮಾಡಿ ಕಸಿ ಮಾರಾಟ ಮಾಡ್ತಾನೆ. ಇವನ ವಿಡಿಯೋ ನೀವು ಹಿಂದಿನ ಒಂದು ಭಾಗದೊಳಗೆ ನೋಡಿರಬಹುದು. ನೋಡಿದ್ರಪ್ಪ ಅಂತಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ಭಾಳ ಖುಷಿ ಕೊಡ್ತೈತಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರ್ರಿ ಒತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣಂತ. ಹನುಮಂತ ನಮಸ್ಕಾರ, ಹೆಂಗದಿರಿ?
ನಮಸ್ಕಾರ ಅಣ್ಣ, ಆರಾಮ್ ನೋಡ್ರಣ್ಣ, ನೀವು ಆರಾಮರಲ್ಲ?
ಆರಾಮದಿರಿ? ಆರಾಮ್ ನೋಡೋಣ. ಇದೇ ಹೊಸ ಸೆಡ್ ಇದು?
ಇದು ಹೊಸ ಶೆಡ್ ಅಣ್ಣ, ಮೊದಲು Kabbur ಆಗಿತ್ರಿ, ಈಗ ಹೊಸ ಮಾಡಿದ್ವಿ.
ಹಾಂ, ಪರಿಚಯ ಮಾಡಿಕೊಡ್ರಲ್ಲ.
ಹ್ಞೂ
ಇಲ್ಲಿ ಏನೇನ ಮಾಡ್ಕೊಂಡ್ರಿ ಶೆಡ್ ಒಳಗೆ?
ಇಲ್ರಿ, ಟಗರ್ ಮರಿದೈತ್ರಿ.
ಹ್ಞೂ ಹ್ಞೂ
ಇಲ್ಲೇ ಫೀಡ್ ನಮ್ದು ಓನ್ ಫೀಡ್ ತಯಾರು ಮಾಡ್ತೀವ್ರಿ.
ಇದು ಫೀಡ್ ಒಂದು ರೆಡಿ ಮಾಡ್ಕೊಂದಿರಲ್ಲ ಈಗ?
ಹಾಂ, ರೆಡಿ ಮಾಡ್ತೀವ್ರಿ. ಇದ ರೀ ಸರ್ ಇಲ್ಲ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಮಷೇನ್ ರೀ, ಇಲ್ಲೇ ರೀ, ಎಲ್ಲ ರಾ ಮಟೀರಿಯಲ್ ಇಲ್ಲೇ ಇರ್ತದೆ.
ಹ್ಞೂ ಹ್ಞೂ ಇದೆಲ್ಲ ಏನಿದೆ?
ಇದು ಗೊಂಜಾಳ ರೀ, ಆಮೇಲೆ ಸೋಯಾಬೀನ್ ರೀ, ಗೋಧಿ ರೀ, ಎಲ್ಲ ಒಳಗಿನ ರಾ ಮಟೀರಿಯಲ್ ರೀ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಇದು ಗಿರ್ನಿಲ್ಲ?
ಅಲ್ಲಿ ಪೌಡ್ರ್ ಬರ್ತಾವ್ರಿ, ಇಲ್ಲೇ ರೆಡಿ ಆಗಿರಿ. ಮಷೀನ್ ಐತೆ ಎಲ್ಲ ಇಲ್ಲೇ ರೀ.
ಹ್ಞೂ, ಎಲ್ಲ ಇಲ್ಲೇ ಹೊಡಿತೀರಿ? ಒಂದ್ ದಿನಕ್ಕೆ ಎಷ್ಟು ಹೊಡ್ಯಾಕತ್ತೀರಿ ಈಗ?
ಈಗ ದಿನಕ್ಕೆ ಒಂದು 60ರಿಂದ 70 ಚೀಲ ಹೊಂಟಿರ್ತಾರೆ ಡೈಲಿ ರೀ.
60-70 ಹೋಗತ್ತ. ಹಾಂ ಹಾಂ ಹ್ಞೂ, ಬರೀ ಮರಿ ತೋರ್ಸು.
ಹಾಂ, 60ರಿಂದ 70.
ಇದು ಟೋಟಲ್ ಎಷ್ಟೈತೆ ಹನುಮಂತನ ಮರಿ ಈಗ?
ಮರಿ 104 ಐತಣ್ಣ.
104.
ಹಾಂ
ಹಾಂ ಹಾಂ ಹಾಂ ಹಾಂ ಅಂದ್ರೆ ಎಷ್ಟು ತಿಂಗಳ ತೊಗೊಂಬಂದ ನೀವು?
ಅಣ್ಣ, ಇವು ನಾಳೆ ಶುಕ್ರವಾರಕ್ಕೆ ಒಂದು ತಿಂಗಳು ಆಯ್ತಣ್ಣ. ಇದು ಒಂದು 6700 ಇವು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಅದು 9.5 ಆಯ್ತಣ್ಣ.
ಹ್ಞೂ ಹ್ಞೂ ಇದು ಫಾರ್ಮ್ ಸ್ಟಾರ್ಟ್ ಮಾಡಿ ಎಷ್ಟು ಒಂದು ತಿಂಗಳ ಆತ ನೀವು?
ಒಂದು ತಿಂಗಳು ಆಯ್ತಣ್ಣ. ನಾಳೆ ಬರೋ 8ನೇ ತಾರೀಕು ಒಂದು ತಿಂಗಳು ಆಯ್ತು.
ಈ ಸೈಜ್ ಎಷ್ಟೈತನ?
25 81 ಐತಣ್ಣ.
25 81. ಹಾಂ, ಏನು ಖರ್ಚಾತನ ಇದು?
ಹಾಂ, ಇದು 5.5 ಲಕ್ಷ ರೂಪಾಯಿ ಐತಿ.
5.5 ಲಕ್ಷ ಇದೆ.
ಹಾಂ ಹಾಂ, ಎಲ್ಲ ಸೇರಿ.
ಅಂದ್ರೆ ಆ ಕಡೆ ಇದು ಸೇರಿ. ಹ್ಞೂ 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 ಇದೆಲ್ಲ ನೀವೇ ಮಾಡ್ಕೊಂಡ್ರೆ?
ಇದು ಹಾಂ, ಇದೆಲ್ಲ ನಾವು ಮೆಸ್ತ್ರಿನ ಕರೆಸಿ.
ಪ್ಲಾನಿಂಗ್ ನಿಮ್ದು, ಮೆಸ್ ಕೆಲಸ ಅವ್ರ.
ಹಾಂ ಹಾಂ,
ಹ್ಞೂ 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 ಮತ್ತೆ ಅವಾಗ ಇವಾಗ ಏನು ಅನ್ಸದ ಲೈಫ್?
ಮೊದಲು ಚಲೋ, ಅದಕ್ಕಿಂತ ಈಗ ನಾ ಆರಾಮದೀವಿ ಫುಲ್.
ಹ್ಞೂ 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 ಪರವಾಗಿಲ್ಲ ಇವಾಗ.
ಹಾಂ, ಅವತ್ತೇನು 500 ರೂಪಾಯಿ ದುಡಿದ್ವಲ್ಲ, ಇವಾಗ 1000 ಲೆಕ್ಕದಾಗ ಅದೀವಿ.
ಹ್ಞೂ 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 500 ರೂಪಾಯಿದಿಂದ ಇವಾಗ 1000 1000 ಏನು ಬಿಡೋ, ಒಂದು 5-6 ಸಾವಿರನ ಅನ್ಬೋದು.
ಹಾಂ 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 ಹಾಂ, ಡೈಲಿ.
ಒಟ್ಟು ಪರವಾಗಿಲ್ಲ. ಹ್ಞೂ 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 ಒಟ್ಟ ಫೀಡ ಎಲ್ಲ ಚಲೋ ಹೊಂಟೈತೆ.
ಹ್ಞೂ, ಡೈಲಿ. ಅಯ್ಯೋ, ಒಟ್ಟು ಫೀಡು ಇನ್ನು ಜನವರಿಯಲ್ಲಿ ತೊಗರಿ ಒಟ್ಟು ಸ್ಟಾರ್ಟ್ ಆಗುತ್ತನ, ಸ್ಟಾರ್ಟ್ ಮಾಡ್ತೀವಿ.
ಹಾಂ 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 ಫುಲ್ ಸಪ್ಲೈ ಐತಲ್ಲ ನಿಮ್ದು?
ಹಾಂ, ಫುಲ್ ಕೈಲಿ ಹೊಡೋದು, ಹ್ಯಾಂಡ್ ಬೈ ಹೊಡೋದು.
ಹಾಂ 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 ಇದು ನಿಮ್ದು ಅಡ್ರೆಸ್?
ಅಡ್ರೆಸ್ ಅನ್ನ ಇದು ಜೋಡಟ್ಟಿ ಬಸ್ ಸ್ಟಾಪ್ ಹತ್ರ, ಮೇನ್ ರೋಡ್, ಹವೆ ಮುದೋಳು ನಿಪ್ಪಾಣಿ ಹವೆ ರೋಡನ, ಇಲ್ಲಿ ಮೇನ್ ರೋಡಿಗೆ ಐತಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಅಮೋಘ ಸಿದ್ದೇಶ್ವರ ಟಗರು ಸಾಕಾಣಿಕೆ ಕೇಂದ್ರ ಅಂತೇಳಿ ಇಲ್ಲೇ ಬರ.
ಹ್ಞೂ ಹ್ಞೂ ಹ್ಞೂ.